ಇನ್ನು ಬಹಳ ಮುಖ್ಯವಾಗಿ ಮೋದಿ ಅವರ ಜೊತೆಗೆ ಯಾರೆಲ್ಲ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ, ಯಾರಿಗೆಲ್ಲ ಅವಕಾಶ ಇರುತ್ತೆ ಅನ್ನೋದು ಬಹಳ ಕುತೂಹಲ ಇರುವಂಥದ್ದು. ಸೊ ರಾಜ್ಯದ ಐವರಿಗೆ ಮೋದಿ ಸಂಪುಟದಲ್ಲಿ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕನ್ಫರ್ಮ್ ಆಗಿ ಜೆ ಡಿ ಎಸ್ಗೆ ಒಬ್ಬರು ಇರ್ತಾರೆ, ಅಂದರೆ ಜೆ ಡಿ ಎಸ್ ಕಡೆಯಿಂದ ಕುಮಾರಸ್ವಾಮಿ ಆಗಿರ್ಬೋದು. ಇನ್ನು ಬಿಜೆಪಿಯ ನಾಲ್ವರಿಗೆ ಮಂತ್ರಿ ಭಾಗ್ಯ ಸಿಗತ್ತೆ. ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ, ಇನ್ನು ನಿರ್ಮಲಾ ಸೀತಾರಾಮನ್, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣಗೆ ಇಲ್ಲಿ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಪ್ರಮಾಣ ವಚನವನ್ನು ಮಾಡುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇಲ್ಲಿ ಜೆ ಡಿ ಎಸ್ಗೆ ಒಬ್ಬರು, ಉಳಿದಿರುವಂಥ ನಾಲ್ವರಿಗೆ, ಅಂದರೆ ಬಿ ಜೆ ಪಿಗೆ ನಾಲ್ಕು ಸ್ಥಾನಗಳು, ನಾಲ್ಕು ಮಂತ್ರಿ ಭಾಗ್ಯ ಸಿಗುವಂಥ ಸಾಧ್ಯತೆ ಅಂತೂ ಹೆಚ್ಚಾಗಿದೆ. ಪ್ರಹ್ಲಾದ್ ಜೋಶಿಗೆ ಮತ್ತೊಮ್ಮೆ ಅವಕಾಶ ಇರುತ್ತೆ. ಯಾಕಂದರೆ ಅತ್ಯಾಪ್ತರು, ಮೋದಿಗೆ ಆಪ್ತರು ಪ್ರಹ್ಲಾದ್ ಜೋಶಿ ಅವರು. ಇನ್ನು ಕುಮಾರಸ್ವಾಮಿ ಅವರು ಬೇಡಿಕೆಯನ್ನು ಇಟ್ಟಿದ್ರು, ಅಥವಾ ಈ ರಾಜ್ಯದಲ್ಲಿ ಅವರ ಪಾತ್ರ ಬಹಳ ದೊಡ್ಡ ಮಟ್ಟದಲ್ಲಿದೆ ಮೈತ್ರಿಯಲ್ಲಿ. ಸೊ ಹಾಗಾಗಿ ಅವರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಇದೆ. ಜೋಶಿ, ಎಚ್ ಡಿ ಕೆ, ನಿರ್ಮಲಾ ಅವರಿಗೆ ಕ್ಯಾಬಿನೆಟ್ ದರ್ಜೆ ಅಂತ ಹೇಳಲಾಗ್ತಾ ಇದೆ. ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆಯನ್ನು ವಹಿಸಿಕೊಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ರಾಜ್ಯ ಸಂಭಾವ್ಯ ಸಚಿವರಿಗೆ ಪ್ರಧಾನಿ ಕಚೇರಿಯಿಂದ ಕರೆ ಕೂಡ ಬಂದಿದೆ. ಸೊ ನರೇಂದ್ರ ಮೋದಿ ಜೊತೆ ಸಂಭಾವ್ಯ ಸಚಿವರ ಪ್ರಮಾಣ ವಚನ ಇರುತ್ತೆ ಇವತ್ತು. ಸೊ ಅವರ ಜೊತೆಗೆ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಚಿವರು ಪ್ರಮಾಣ ವಚನವನ್ನು ಮಾಡ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕುಮಾರಸ್ವಾಮಿ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವರು ಕೂಡ ಇರ್ತಾರೆ ನಮ್ಮ ರಾಜ್ಯದಿಂದ. ಇಲ್ಲಿ ಕ್ಯಾಬಿನೆಟ್ ದರ್ಜೆಗೆ ಮೂವರು ಇರ್ತಾರೆ. ಒಂದು ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ, ನಿರ್ಮಲಾ ಸೀತಾರಾಮನ್. ಇನ್ನು ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆಯನ್ನು ನೀಡುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಫೈವ್ ಒಂದು ಅಂದರೆ ಐದು ಒಂದರಷ್ಟು, ಅಂದರೆ ಐದು ಸಂಸದರು ಯಾರೆಲ್ಲ ಇರ್ತಾರೆ ಅವರಿಗೆ ಒಂದು ಸಚಿವ ಖಾತೆ ಅನ್ನೋ ಥರ. ಸೊ ಹಾಗಾಗಿ ಆ ರೀತಿಯ ಪ್ಲಾನಿಂಗ್ ಮಾಡಿಕೊಂಡು ಈಗ ಜೆ ಡಿ ಎಸ್ ಕಡೆಯಿಂದ ಒಂದು, ಬಿ ಜೆ ಪಿಗೆ ನಾಲ್ಕು ಸ್ಥಾನಗಳು ಸಿಗ್ತಾ ಇವೆ. ಸೊ ಒಟ್ಟಾರೆಯಾಗಿ ನಾಲ್ಕರಿಂದ ಐದು ಸ್ಥಾನಗಳು ಅಂತೂ ಫಿಕ್ಸ್ ಆಗುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಕುಮಾರಸ್ವಾಮಿ ಮತ್ತು ಜೋಶಿ ಅವರಿಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೆ ಕ್ಯಾಬಿನೆಟ್ ದರ್ಜೆಯಲ್ಲಿ ಅವಕಾಶ ಇರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪದಗ್ರಹಣ ಕಾರ್ಯಕ್ರಮ ಆರಂಭ ಆಗತ್ತೆ. ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತಾ ಇದೆ, ಜೊತೆಗೆ ನಮ್ಮ ರಾಜ್ಯದಿಂದ ಯಾರೆಲ್ಲ ಹೋಗಿದ್ದಾರೆ, ಸೊ ಇವತ್ತು ಪ್ರಮಾಣ ವಚನ ಯಾರಿಗೆಲ್ಲ ಅವಕಾಶ ಇದೆ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಕಡೆಯಿಂದ?
ಎಂ ಕುಮಾರ್, ಕಳೆದ ಮೋದಿ ಟೂ ಪಾಯಿಂಟ್ ಝೀರೋ ಕಾಲಾವಧಿಯಲ್ಲಿ ಕೆಲವೇ ಕೆಲವರಿಗೆ ಒಂದಷ್ಟು ಆ ಸಂಪುಟ ಖಾತೆಯನ್ನ ಕೊಟ್ಟಿರುವಂತದ್ದು ಸಾಕಷ್ಟು ಆಕ್ರೋಶಗಳಿಗೆ ಕಾರಣವಾಗಿತ್ತು. ಸೊ ಈ ಈ ನಿಟ್ಟಿನಲ್ಲಿ ಈ ಬಾರಿ ಪ್ರಹ್ಲಾದ್ ಜೋಶಿ ಹಾಗೂ ಆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕೊಡೋದು ಸಹಜವಾಗಿ ಕಾಣ್ತಾ ಇದೆ. ಇದರ ಜೊತೆಗೆ ರಾಜ್ಯ ಖಾತೆ ಅಡಿಯಲ್ಲಿ ಆ ಮುಖ್ಯವಾಗಿ ವಿ ಸೋಮಣ್ಣ ಅವ್ರಿಗೆ ಮತ್ತೆ ಆ ಶೋಭಾ ಕರಂದ್ಲಾಜೆಗೆ ಕೊಡುವಂತದ್ದು ಕಾಣಿಸ್ತಾ ಇದೆ. ಇದರಲ್ಲಿ ಪಾಲಿಟಿಕ್ಸ್ ಏನು ಅಂತ ಹೇಳಿದ್ರೆ ಇಬ್ಬರ ಜಗಳ ಮೂರನೇ ಅವ್ರಿಗೆ ಲಾಭ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಬ್ ಎರಡು ಮಾಜಿ ಮುಖ್ಯಮಂತ್ರಿಗಳು ಬಾಕಿ ಉಳ್ಕೊಂಡಿದ್ರು. ಈಗ ಕುಮಾರಸ್ವಾಮಿ ಅವ್ರಿಗೆ ಹೌದು ಸಂಪುಟ ಖಾತೆ ಒಂದು ಎಕ್ಸ್ಟ್ರಾ ಸಿಕ್ಕಿದೆ. ಇದನ್ನ ಹೊರತುಪಡಿಸಿ ಎರಡು ಮಾಜಿ ಮುಖ್ಯಮಂತ್ರಿಗಳು ಈ ಬಾರಿ ಎಂ ಪಿ ಆಗಿದ್ದಾರೆ. ಯಾರು ಅಂದ್ರೆ ಜಗದೀಶ್ ಶೆಟ್ಟರ್ ಹಾಗೂ ಬಸವರಾಜ ಬೊಮ್ಮಾಯಿ. ಒಬ್ಬರು ಕೊಟ್ರೆ ಇನ್ನೊಬ್ಬರಿಗೆ ಜಗಳ ಆಗೋದು ಸಹಜ. ಆ ಒಂದು ಮನಸ್ತಾಪ ಮತ್ತೆ ಆ ಒಂದು ಈಗೋ ಕ್ಲಾಶ್ ಇದ್ದೇ ಇರುವಂತದ್ದು. ಸೊ ಇದನ್ನ ತಪ್ಸಕ್ಕೆ ಮೋದಿ ಸರ್ಕಾರ ಅಥವಾ ಬಿಜೆಪಿ ಒಂದು ಮಾಸ್ಟರ್ ಪ್ಲಾನ್ ನ ಮಾಡಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಫಸ್ಟ್ಗೆ ಜಗದೀಶ್ ಶೆಟ್ಟರು ಈಗಾಗ್ಲೇ ಕಾಂಗ್ರೆಸ್ಗೆ ಹೋಗಿ ಬಂದು ಇದೊಂದಷ್ಟಾಗಿತ್ತು. ಎಲ್ಲಿ ಮತ್ತೆ ಬೊಮ್ಮಾಯಿ ಅವರು ಈಗ ಮುಖ್ಯಮಂತ್ರಿ ಆದವರು ಮತ್ತೆ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿ ಸೋತಂತ ಸಂದರ್ಭದಲ್ಲಿ ಅವರಿಗೆ ಸ್ಥಾನಮಾನ ಕೊಡ್ಬೇಕಾಗಿರುವಂತದ್ದು ಪಕ್ಷದ ಒಂದು ಜವಾಬ್ದಾರಿನೂ ಆಗಿರುತ್ತೆ, ಮತ್ತೆ ಒಂದು ಒಂದು ಒಂದ್ ರೀತಿ ವಾಡಿಕೆ. ಇದನ್ನೆಲ್ಲ ಬ್ರೇಕ್ ಮಾಡದಂತ ಬಿಜೆಪಿ ವಿ ಸೋಮಣ್ಣ ಲಿಂಗಾಯತ ಸಮುದಾಯಕ್ಕೇನೆ ಸೇರಿರ್ತಾರೆ, ಮತ್ತೆ ತುಮಕೂರಲ್ಲಿ ಒಳ್ಳೆ ಜಯನೂ ಗಳಿಸಿರ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಹಳೆ ಮೈಸೂರು ಭಾಗನ ಗಟ್ಟಿ ಪಡಿಸಂಗೂ ಆಯ್ತು, ಜೊತೆಗೆ ಲಿಂಗಾಯತರಿಗೆ ಒಂದು ಪ್ರಾತಿನಿಧ್ಯ ಕೊಟ್ಟಂಗೂ ಆಯ್ತು ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ಬಾರಿ ಲಿಂಗಾಯ ಲಿಂಗಾಯತರ ಸಮುದಾಯದ ಆ ವಿ ಸೋಮಣ್ಣ ಅವ್ರಿಗೆ ಒಂದು ಶಾಸಕ ಸಚಿವ ಸ್ಥಾನ ಕೊಟ್ಟಿರೋದು ಇಂಟ್ರೆಸ್ಟಿಂಗ್ ವಿಷಯ ಆಗಿದೆ. ಇದನ್ನ ಹೊರತುಪಡಿಸಿ ಆ ಎಚ್ ಡಿ ಕುಮಾರಸ್ವಾಮಿ ಅವರು ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲೇನೆ ಮುಂಚೆನೆ ಹೇಳಿದ್ರು, ನಂಗೆ ಒಂದ ನೀರಾವರಿ ಅಥವಾ ಒಂದು ಕೃಷಿ ಖಾತೆ ಕೊಟ್ರೆ ಅದನ್ನ ಸಮರ್ಪಕವಾಗಿ ನಾನು ನಿರ್ವಹಣೆ ಮಾಡೋದ್ರಲ್ಲಿ ನಂಗೆ ಆಸಕ್ತಿ ಇದೆ, ಇದ್ರ ಜೊತೆಗೆ ರಾಜ್ಯಕ್ಕೆ ಒಂದು ಅಲ್ಪನೋ ಸ್ವಲ್ಪನೋ ಒಂದು ಸೇವೆ ಮಾಡ್ತೀನಿ ಅಂತ ಅವರು ಒಂದು ಇಂಗಿತನ ಅವರು ಸ್ಪಷ್ಟಪಡಿಸಿದ್ರು. ಸೊ ಅದೇ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಮಾತುಕತೆನೂ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರಿಗೆ ಹೆಚ್ಚಾಗಿ ಕೃಷಿ ಖಾತೆ ಕೊಡುವಂತದ್ದು ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದನ್ನ ಹೊರತುಪಡಿಸಿ ನಿರ್ಮಲಾ ಸೀತಾರಾಮನ್ಗೆ ಈ ಬಾರಿ ಫಿನಾನ್ಸ್ ಮಿನಿಸ್ಟ್ರಿ ಕೈ ತಪ್ಪತ್ತ ಅನ್ನೋ ಒಂದು ಚರ್ಚೆ ಡೆಲ್ಲಿಲಿ ಈಗ ಪ್ರಾರಂಭ ಆಗಿದೆ. ಯಾಕೆಂತ ಹೇಳಿದ್ರೆ ಪಿಯೂಷ್ ಗೋಯಲ್ಗೆ ಈ ಬಾರಿ ಒಂದು ಫಿನಾನ್ಸ್ ಖಾತೆಯನ್ನ ಕೊಡಬೇಕು, ಹಣಕಾಸು ಖಾತೆಯನ್ನು ಕೊಡಬೇಕು ಅನ್ನೋ ಒಂದಷ್ಟು ಚರ್ಚೆ ಮತ್ತೆ ಆಗ್ರಹ ಪಕ್ಷದ ಆಂತರಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು ಗೊತ್ತಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಬೇರೆ ಒಂದು ಖಾತೆ ಕೊಟ್ಟು ಅಥವಾ ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಮಿನಿಸ್ಟರ್ ಕೊಡ್ಬೋದು, ಮತ್ತೆ ಪಿಯೂಷ್ ಗೋಯಲ್ಗೆ ಇದ್ದಂತ ಈ ಕಳೆದ ಬಾರಿ ಇದ್ದಂತ ಖಾತೆ ಬದಲಾಯಿಸಿ ಈ ಬಾರಿ ಫಿನಾನ್ಸ್ ಮಿನಿಸ್ಟ್ರಿ ಕೊಡುವಂತ ಒಂದು ಚಾನ್ಸ್ ಇದೆ. ಹೇಮಕುಮಾರ್,
ಶೋಭಾ ಅವರಿಗೆ ಮತ್ತೆ ಅವಕಾಶ ಸಿಗ್ತಾ ಇರುವಂಥದ್ದು ಇಲ್ಲಿ ಮಂತ್ರಿ ಸ್ಥಾನ.
ಶೋಭಾ ಕರಂದ್ಲಾಜೆಗೆ ಮತ್ತೆ ಮಂತ್ರಿ ಸ್ಥಾನ ಸಿಗ್ತಾ ಇರೋದು ಎಲ್ಲೋ ಒಂದ್ ಕಡೆ ಆಶ್ಚರ್ಯನೂ ಆಗತ್ತೆ, ಮತ್ತೆ ಒಂದ್ ರೀತಿ ಪಕ್ಷಕ್ಕೆ ಅನಿವಾರ್ಯ ಕೂಡ ಆಗಿದೆ. ಯಾಕೆಂತ ಹೇಳಿದ್ರೆ ಆ ಶೋಭಾ ಕರಂದ್ಲಾಜೆ ರಾಜ್ಯದಿಂದ ಒಂದು ಮಹಿಳಾ ಪ್ರಾತಿನಿಧ್ಯನೂ ಬೇಕಾಗ್ಬೋದು, ಜೊತೆಗೆ ಒಂದು ಒಕ್ಕಲಿಗ ಸಮುದಾಯ ಬಿಜೆಪಿಯಿಂದ ಯಾರು ಇಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಿರೋದು ಜೆ ಡಿ ಎಸ್ ಇಂದ. ಸೊ ಅದು ಮೈತ್ರಿ ಪಕ್ಷದ ಒಂದು ಅಲಯನ್ಸ್ ಮಿನಿಸ್ಟರ್ ಅಂತ ಹೇಳ್ಬೋದು. ಆದ್ರೆ ಹೋಮ್ ಗ್ರೌಂಡ್ ಇಂದ ಯಾರು ಇಲ್ಲ, ಹೋಮ್ ಪಾರ್ಟಿಯಿಂದ ಯಾರು ಇಲ್ಲ. ಸೊ ಈ ನಿಟ್ಟಿನಲ್ಲಿ ಶೋಭಾ ಕರಂದ್ಲಾಜೆಗೆ ಮಿನಿಸ್ಟ್ರಿ ಆಫ್ ಸ್ಟೇಟ್ ಅಂದ್ರೆ ರಾಜ್ಯ ಖಾತೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈಗ ಕೊಟ್ಟಿರುವಂತ ಎಲ್ಲಾ ಖಾತೆ ಸಂಪೂರ್ಣ ಐದು ವರ್ಷಗಳ ಕಾಲ ಯಾರಿಗೆ ಫಿಕ್ಸ್ ಆಗಿರುತ್ತೆ ಅಥವಾ ಏನಾದ್ರೂ ಒಂದಷ್ಟು ಚೇಂಜಸ್ ಆಗತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಹೇಮಕುಮಾರ್. ಯಾಕೆಂದ್ರೆ ಇದು ಪದೇ ಪದೇ ಹೇಳ್ತಾ ಇದೀವಿ, ಇದು ಸಂಪೂರ್ಣ ಬಿಜೆಪಿ ಸರ್ಕಾರ ಅಲ್ಲ, ಇದು ಎನ್ ಡಿ ಎ ಸರ್ಕಾರ. ಸೊ ಒಂದಷ್ಟು ಡಿಮ್ಯಾಂಡ್ ಇದ್ದೇ ಇರತ್ತೆ, ಮೈತ್ರಿ ಪಕ್ಷಗಳು ಒಂದಷ್ಟು ಡಿಮ್ಯಾಂಡ್ ಇಡ್ತಾರೆ, ಮತ್ತೆ ಸ್ವಂತ ಪಕ್ಷದಲ್ಲೂ ಒಂದಷ್ಟು ಜನ ಗೆದ್ದಿರ್ತಾರೆ, ಅವರು ಸಹ ಪ್ರಾತಿನಿಧ್ಯ ಕೊಡ್ಬೇಕಾಗಿರೋದು ಬಿಜೆಪಿಯ ಜವಾಬ್ದಾರಿ ಆಗಿರುತ್ತೆ.
Yes,
ಸೊ ಈ ನಿಟ್ಟಿನಲ್ಲಿ ಈಗ ತಗೋತಾ ಇರುವಂತ, ಈಗ ಇಂಡೆಕ್ಟ್ ಮಾಡ್ಕೊತಾ ಇರುವಂತ ನಾಯಕರುಗಳು ಅಥವಾ ಮಿನಿಸ್ಟರ್ಸ್ ಸಂಪೂರ್ಣ ಐದು ವರ್ಷಕ್ಕೆ ಇರ್ತಾರಾ ಇಲ್ವಾ ಅನ್ನೋದು ಕೂಡ ಚರ್ಚೆ ಆಗ್ಬೇಕಾಗಿರುತ್ತೆ Hemakumar.
okay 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 thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.